ನಮ್ಮ ಜಮಖಂಡಿ ಶಾಸಕರಾದಂಥ ಗುಳಗುಂಟಿ ಸಾಹೇಬರು ಈ ಬ್ಯಾರೇಜ್ ನೋಡ್ಲಾಕ್ ತಯಾರಿಲ್ಲ, ಬರ್ಲಾಕ್ ತಯಾರಿಲ್ಲ. ರೈತರ ಕಷ್ಟಗಳನ್ನು
ನೀರು ಕುಡ್ಲಾಕಿಲ್ಲ, ರೈತರೆಲ್ಲ ಒದ್ದಾಡಿ ಸಾಯ್ಲಾಯ್ತಾರು. ನೀವು ನೀರು ಉಗಿಸ್ತೀನಂತಾರೆ ಹಂಗೇರಿ ಹೇಳ್ರಿ, ಇಲ್ಲಿಕ ಎಲ್ಲನೂ ಪಟ್ಟಿ ಹಚ್ಚಿ ಉಗಿಸ್ತೀವಿ, ಇಲ್ಲಿಕ ನೀವೇ ಹಂಗೆ ಬಂದ್ ಮಾಡಿರಿ. ನೀರು ಎತ್ತಿ ಉಗಿಬೇಕಂತ 8ರಿಂದ ನೀರು ಹೋಕ್ಕವ್ರಿ.
ದನಗಳಿಗೆ ನೀರಿಲ್ಲ.
ದನ ಕರಕ್ಕೆ ಮನುಷ್ಯರು ಕುಡ್ಲಾಕ ನೀರು ಇಲ್ಲಂಗೆ ಆಕವ್ರಿ. ಬಂದ್ ಸಸ್ಯ ಇದು ಬಂದ್ ನೀರು ಬಿಡಿಸ್ಬೇಕಂತ ಹೇಳ್ತಾರೆ.
ನೀರು ಬಿಡಿಸ್ಲಿಕ್ಕೆ.
ನಮ್ಮ ಜಮಖಂಡಿ ಶಾಸಕರಾದಂಥ ಗುಳಗುಂಟಿ ಸಾಹೇಬರು ಈ ಬ್ಯಾರೇಜ್ ನೋಡ್ಲಾಕ್ ತಯಾರಿಲ್ಲ, ಬರ್ಲಾಕ್ ತಯಾರಿಲ್ಲ. ರೈತರ ಕಷ್ಟಗಳನ್ನು ಯಾವುದೂ ಪಾಲಿಸ್ತಾ ಇಲ್ಲ. ಬರೀ ಅವರು ಅಲ್ಲೇ ಜಮಖಂಡಿ ಸಿಟಿ ಒಳಗೆ ಇರ್ತಾರೆ. ರೈತರದ್ದು ಏನಾಗೈತಿ ಏನಿಲ್ಲ ನೋಡ್ತಾ ಇಲ್ಲ. ನಮ್ಮ ಹಣ.
ಈಗ ನೀರಿನ ಸಮಸ್ಯೆ ಏನಾಗಿದೆ, ಪ್ರತಿ ವರ್ಷ ಒಂದು 2-3 ವರ್ಷಗಳ ಹಿಂದೆ ಈ ನೀರು ಲಿಫ್ಟ್ ಮುಖಾಂತರ ಜನಗಳಿಗೆ ತೊಂದರೆ ಆಗಬಾರ್ದು, ನಗರ ಪ್ರದೇಶಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಲಿಫ್ಟ್ ಮುಖಾಂತರ ಎಲ್ಲ ನೀರನ್ನು ಈ ಕಡೆ ಲಿಫ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ತಾಯಿದ್ರು. ಸುಮಾರು ಈಗ 2-3 ವರ್ಷಗಳಿಂದ ಆಗ್ತಾ ಇಲ್ಲ. ಈಗೇನು ಸ್ಥಳೀಯ ಶಾಸಕರಾದಂಥ ಮಾನ್ಯ ಜಗದೀಶ್ ಗುಡಗುಂಟಿ ಅವರಿಗೆ ಈ ಸುದ್ದಿ ವಾಹಿನಿ ಮುಖಾಂತರ ನಾನು ಮನವಿ ಮಾಡ್ಕೋತೀನಿ. ಇದೇ ರೀತಿ ಪರಿಸ್ಥಿತಿ ಉದ್ಭವ ಆತಪ್ಪ ಅಂತಂದ್ರೆ ಜಮೀನಿಗೆ ನೀರಲ್ಲ, ದನಕರುಗಳಿಗೆ ನೀರು ಕುಡಿತಕ್ಕಂಥ ವ್ಯವಸ್ಥೆ, ಆಮೇಲೆ ಜನರಿಗೆ ಸಾಕಷ್ಟು ಅನಾನುಕೂಲತೆ ಆಗ್ತಕ್ಕಂಥ ತೊಂದರೆ ಇದೆ.
ಹೇಳ್ರಿ. ಏ ಹೊಳ್ಯಾಗಿಲ್ಲದೀವಪ್ಪ ಅಟ ಇಲ್ಲ ಎದ್ರದ ಯಾಕ?
ಶ್ರಮಬಿಂದು ಸಾಗರ ಚಿಕ್ಕಪಡಸಲಗಿ ಬ್ಯಾರೇಜ್ ಏನಿದೆ, ಆ ಬ್ಯಾರೇಜ್ನ ಒಳಗಡೆ ನಾವಿದ್ದೀವಿ. ಈಗ ಇಲ್ಲಿ ಒಂದು 15 ದಿವಸಗಳಿಂದ, 15 ದಿವಸಗಳ ಹಿಂದೆ ಒಂದು ಮಟ್ಟದವರೆಗೆ ನೀರಿತ್ತು. ಸುಮಾರು ಒಂದೂವರೆ ತಿಂಗಳ ಹಿಂದೆ ಪೂರ್ತಿ ನದಿ ತುಂಬಿತ್ತು. ಈಗ ಏನಾಗಿದೆ ಅಂದರೆ ಒಂದೂವರೆ ತಿಂಗಳ ಅವಧಿಯಲ್ಲಿ ನೀರು ಪೂರ್ತಿ ಖಾಲಿಯಾಗಿದೆ. ಇನ್ನೇನು ಕೇವಲ ಒಂದು 15 ದಿವಸಗಳವರೆಗೆ ನೀರಿರುತ್ತೆ ಅಷ್ಟೇ. ಅದಾದ ನಂತರ ನಾವು ಮೊದಲೇ ಹೇಳಿದ ಹಾಗೆ ಸಾಕಷ್ಟು ಬಾರಿ ನಾವು ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ನಾವು ಎಚ್ಚರ ನೀಡಿದ್ದೀವಿ. ಅದಾದರೂ ಕೂಡ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ನಾವು ಈಗಾಗಲೇ MLA ಅವರಿಗೂ ಆಮೇಲೆ ಮಾಜಿ ಶಾಸಕರು ಕೂಡ ನಾವು ಒಂದಿಷ್ಟು ಮನವಿಯನ್ನು ಮಾಡ್ಕೊಂಡಿದ್ದೀವಿ, ವಿಡಿಯೋ ಮುಖಾಂತರ ಏನು ಹೇಳಿದ್ವಿ. ಆದರೆ ಅವರು ಕೂಡ ಯಾವುದೇ ಸ್ಪಂದನೆಯನ್ನು ಇಲ್ಲಿವರೆಗೂ ನೀಡಿಲ್ಲ. ನಾನು ಈ ಮೂಲಕ ಏನು ಕೇಳ್ಕೊಳ್ತೀನಿ ಅಂತಂದರೆ, ನಾವು ಎಷ್ಟೇ ಒಂದಿಷ್ಟು ಜನ ನಾವು ಒಂದು ಕಾಳಜಿ ವಹಿಸಿಯನ್ನು ಮಾಡ್ತಾ ಇದ್ದೀವಿ. ಅದೇ ರೈತರು ಹೆಚ್ಚೆಚ್ಚಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಿದರೆ ಮಾತ್ರ ಇಲ್ಲಿ ನೀರು ಉಳಿಯುತ್ತೆ.
ಈಗ ನಮ್ಮದು ಕೃಷ್ಣಾ ನದಿ ಅಂತ ದಡದಲ್ಲಿ ನಾವು ಒಂದು ಪುಟ್ಟ ಗ್ರಾಮ ನಮ್ಮದು. ಈಗ ಇವತ್ತಿನ ನೀರಿನ ಮಟ್ಟ ಪೂರ್ತಿ ಕಡಿಮೆ ಇರುವುದರಿಂದ ಇನ್ನು ಕೆಲವೇ 10ರಿಂದ 15 ದಿವಸ ಈ ನೀರು ಮಾತ್ರ ಪೂರೈಕೆ ಆಕತಿ. ನಗರ ಪ್ರದೇಶ ಆಯ್ತು ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಇದು ನೀರು ಪೂರ್ತಿ ಬತ್ತಿ ಹೋಗೋದ್ರಿಂದ ಮುಂದಿನ ದಿನಮಾನದಲ್ಲಿ ನಾವು ಮಹಾರಾಷ್ಟ್ರಕ್ಕೆ ಹೋಗಿ ಕೈ ಮುಗಿದು ಮತ್ತೇನು ಅಲ್ಲಿ ಅಮೌಂಟ್ ಅಂದ್ರೆ ಹಣವನ್ನು ಕೊಟ್ಟು ನಾವು ನೀರು ಬಿಡಿಸುವಂಥ ಪರಿಸ್ಥಿತಿ ಬರ್ತೈತಿ. ಅದೇ ರೀತಿ ಈಗ ನಮ್ಮ ಹಾಲಿ ಶಾಸಕರಾದಂಥ ಏನು ಇವರು ಜಗದೀಶ್ ಗುಡಗುಂಟಿ ಅವರು ಇದಾರಲ್ಲ, ಅದಕ್ಕೆ ಅವ್ರಿಗೆ ನಾವು ಏನು ಮನವಿ ಮಾಡ್ತೀವಿ ಅಂದರೆ, ಈಗ ಏನೋ ಕಾಲ ಸಮಯ ಮಿಂಚಿಲ್ಲ. ಅಲ್ಲಿ ಆಚೆ ಕಡೆ ಇದ್ದಂಥ ನೀರು ಈಚೆ ಕಡೆ ಎಬ್ಬಿಸಿ ಉಗಿಯುವಂಥ ವ್ಯವಸ್ಥೆ ಮಾಡಿ ಕೊಡಬೇಕು. ಇದು ಒಂದನೇದು. ಮತ್ತು ಏನು ಈಗ ನಮ್ಮ ಹಿಂದಿನ ಸರ್ಕಾರದಲ್ಲಿ ಇದ್ದಂಥ ಶಾಸಕರು ಆನಂದ ನ್ಯಾಮಗೌಡ ಅವರು ಕೂಡ ಇದರ ಬದಲು ಸ್ವಲ್ಪ ಗಮನ ಹರಿಸಬೇಕಾಗೈತಿ. ನಾನು ಈ ಇದರಲ್ಲಿ ಕೇಳಿ.